ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Iramma aduge channelಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ಮಾಡಕ್ಕೆ ಹೊಂಟಿರೋದು ಸಜ್ಕ. ಈ ಸಜ್ಕ ವಾರಕ್ಕೆ ಒಂದ್ಸತಿ ಆದರೂ ನಮ್ಮ ಮಕ್ಕಳಿಗೆ ಕೊಡಲೇಬೇಕು. ಇದರಲ್ಲಿ ಬೆಲ್ಲದಲ್ಲಿ ಐರನ್ ಇರುತ್ತೆ ಮತ್ತು ರವಾ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ದೇಹಕ್ಕೆ ಸ್ವಲ್ಪ ಹೀಟ್ ಆಗುತ್ತೆ. ಅದಕ್ಕೆ ಇದನ್ನು ಈ ಸೀಸನ್ ಒಳಗಂತೂ ವೀಕ್ಲಿ ಒನ್ಸ್ ಮಾಡಿ ಕೊಡಲೇಬೇಕು ನಮ್ಮ ಮಕ್ಕಳಿಗೆ. ಇರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ನೋಡ್ಕೊಳ್ಳೋಣ. ಸಜ್ಕಕ್ಕೆ ಒಂದು ಬೌಲು ಬೆಲ್ಲ, ಒಂದು ಬೌಲ್ ರವೆ, ಎರಡು ಸಮ ಪ್ರಮಾಣ. ಇದು ನಾನೊಂಚೂರು ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೆ ನಂಗೆ ಬೇಕಂಥೇಳಿ, ಮತ್ತು ಲವಂಗನೂ ಪುಡಿ ಮಾಡಿಟ್ಕೊಂಡಿದ್ದೆ ನಾ ಫ್ರೀ ಇದ್ದಾಗ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಒಂದು ಸ್ವಲ್ಪ ಸೋಂಕಾಲು ಇಟ್ಕೊಂಡಿದ್ದೆ ನಾನು, ಮತ್ತು ಒಂದಿಷ್ಟು ಕಸಕಸಿ. ಓಕೆ, ಈಗ ಮಾಡೋದು ಹೇಗಂತ ನೋಡೋಣ. ಬೆಲ್ಲದಲ್ಲಿ ಒಂದು ಸ್ವಲ್ಪ ಏನಾದರೂ ಹೊಲಸು ಇದ್ದೇ ಇರುತ್ತೆ, ಎಂಥ ಚಲೋ ಬೆಲ್ಲ ತೊಗೊಂಡ್ರು. ಅದಕ್ಕೆ ನಾವು ಏನು ಮಾಡಬೇಕು, ಇದನ್ನು ಮೊದಲು ಕ್ಲೀನ್ ಮಾಡ್ಕೋಬೇಕು. ಒಂದು ದಬ್ರಿಯಲ್ಲಿ ಇದನ್ನು ಹಾಕ್ಕೊಂಡು ಒಂದು ಬೌಲ್ ಬೆಲ್ಲಕ್ಕೆ ನಾನು 3 ಬೌಲ್ ನೀರು ಹಾಕ್ತೀನಿ. ಯಾಕಂದ್ರೆ ನಾನು ನನ್ನ ಮಗಗೆ ಒಂದು ಸ್ವಲ್ಪ ಸಜ್ಕ ನೀರು ಹಂಗೆ ಆದ್ರೇ ಇಷ್ಟ ಆಗುತ್ತೆ. ಸ್ಟಾರ್ಟ್. 3 ಬೌಲ್ ನೀರು ಹಾಕೋತೀನಿ ನಾನು. ಇವಾಗ ಹಂಚು ಕಾಯಕ್ಕಿಡೋಣ. ಈ ಕಡೆ ಬೆಲ್ಲ ಕರಗೋದ್ರೊಳಗೆ ನಾವು ಇವನ್ನ ಸ್ವಲ್ಪ ಹುರಿದಿಟ್ಕೊಳ್ಳೋಣ. ಓಕೆ, ತುಪ್ಪ ಇದ್ರೆ ತುಪ್ಪ ಹಾಕ್ಬೋದು, ಇಲ್ಲ ಅನ್ನೋರು ಹಾಗೆ ಮಾಡ್ಬೋದು. ನಾನು ಸ್ವಲ್ಪ ತುಪ್ಪ ಇಲ್ಲದೆ ಮಾಡತ್ತೀನಿ ಇವತ್ತು. ಇವಾಗ ನಾನು ಒಂದು 5-6 ಪೀಸ್ ಬಾದಾಮಿನ ತುಂಡು ಮಾಡಿ ಇಟ್ಕೊಂಡಿನಿ. ಇವಾಗ ದ್ರಾಕ್ಷಿಯನ್ನು ಹಾಕ್ತಿದ್ದೀನಿ ಮತ್ತು ಒಂದೆರಡು ಗೋಡಂಬಿ ಹಾಕ್ತಿದ್ದೀನಿ. ಸೋಂಕಾಲು ನಾ ಮೊದಲೇ ಹುರಿದಿಟ್ಕೊಂಡಿದ್ದೆ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಕಡೆ ಬೆಲ್ಲ ಕರಗ್ತಿರುತ್ತೆ. ಇಷ್ಟು ಫ್ರೈ ಆದರೆ ಸಾಕು. ನಾವು ಗ್ಯಾಸನ್ನು ಆಫ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಈ ಕಡೆ ಬೆಲ್ಲ ಕರಗ್ತಾ ಇದೆ. ದಬರ ಬೇರೆ ದಬರ ಕರಗಿಸಿದ ಬೆಲ್ಲ ಇಡಬೇಕು. ಈಗ ಬೆಲ್ಲ ಎಲ್ಲ ಕರಗಿದೆ. ನಾವೀಗ ಇವಾಗ ಇದನ್ನು ಸೋಸಿಟ್ಕೊಳ್ಳೋಣ. ತಳದಲ್ಲಿ ಏನಾದರೂ ಹೊಲಸಿದ್ರೆ ಸ್ವಲ್ಪ ಬರುತ್ತೆ. ಫಿಲ್ಟರ್ ಸಹಾಯದಿಂದ ಸೋಸ್ಕೊಳ್ಳೋಣ. ಓಕೆ, ನೋಡಿ ಇಷ್ಟು ಹೊಲಸು ಬರುತ್ತೆ ಏನಾದ್ರು ಇದ್ರೆ. ಕುದಿ ಬಂದಮೇಲೆ ನಾವು ಈ ರವಾವನ್ನು ಹಾಕ್ಕೊಳ್ಳೋಣ. ಅದು ಕುದಿ ಬರೋದ್ರೊಳಗೆ ಈ ರವಾವನ್ನು ಫ್ರೈ ಮಾಡಿದರೂ ಬರುತ್ತೆ, ಬಿಟ್ಟರು ಬರುತ್ತೆ. ನಾನು ಸ್ವಲ್ಪ ಟೈಮ್ ಇದೆಯಲ್ಲ, ಅದಕ್ಕೋಸ್ಕರ ಫ್ರೈ ಮಾಡ್ತಿದ್ದೀನಿ. ತವಾ ಕಾಯ್ದಿದೆ. ಒಂದು ಬೌಲ್ ರವಾವನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ.
ರವಾವನ್ನು ಮೊದಲೇ ನಾನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿದಿದೆ, ಈ ಥರ ಆದರೆ ಸಾಕು. ನಾವು ಇದನ್ನು ಬೌಲ್ಗೆ ಹಾಕ್ಕೊಳ್ಳೋಣ. ಇವಾಗ ನೀರು ಹೊಯ್ದಾಡಿದೆ, ಇಷ್ಟು ಹೊಯ್ದಾಡಿದರೆ ಸಾಕು. ಇವಾಗ ನಾವು ಈ ರವಾವನ್ನು ಇದಕ್ಕೆ ಸ್ವಲ್ಪ ಹಾಕ್ತಾ ಹಾಕ್ತಾ ಕೈ ಆಡಿಸೋಣ, ಗಂಟಾಗದೆ ಇರೋ ಥರ ನೋಡ್ಕೊಳ್ಳೋಣ. ಓಕೆ, ಒಂಚೂರು ಏಲಕ್ಕಿ ಲವಂಗ ಪೌಡ್ರ್ ಹಾಕೋಣ. ಇದು ಬಾಡಿಗೆ ರೆಸಿಸ್ಟೆನ್ಸ್ ಕೊಡುತ್ತೆ. ಸ್ವಲ್ಪ ಏಲಕ್ಕಿ ಪೌಡ್ರು, ಒಂಚೂರು ಕಸಕಸೆ ಬಿಸಿ ಮಾಡಿಟ್ಕೊಂಡಿದ್ದೆ ನಾನು ಮೊದಲೇ. ಹುರಿದಿರುವಂಥ ವಾಡಂಬಿ, ದ್ರಾಕ್ಷಿ, ಕೇರ್ ಬೀಜ, ಒಂಚೂರು ಸೋಂಕಾಳು ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಸ್ವಲ್ಪ ಹಿಂಗೆ ತಿರುಗಿಸ್ಕೋಣ. ವಾವ್, ಘಮ ಎಷ್ಟು ಚಂದ ಬರತೈತ್ರಿ. ಮಕ್ಕಳು ಇಷ್ಟಪಟ್ಟು ತಿಂತಾವು ಸ್ವಲ್ಪ ಏಲಕ್ಕಿ ಲವಂಗ ಹಾಕಿದ್ರೆ. ನಿಮಿಷ ಕುದಿಬೇಕಿದು, ಸಣ್ಣ ಇದರ ಉರಿಯಲ್ಲೇ ಕುದಿಬೇಕು. ಅಂದ್ರೆ ಮಕ್ಕಳಿಗೆ ಸ್ವಲ್ಪ ಹೊಟ್ಟಿಗೆ ಹತ್ತುತ್ತೆ ಇದು. ಸಣ್ಣ ಉರಿಯಲ್ಲಿ ಕುದ್ರೆ, ಜೋರು ಒಲಿ ಜೋರು ಮಾಡಿದ್ವಿ ಅಂದ್ರೆ ನಾವು ಅದು ಸೀದ್ ಹೋಗುತ್ತೆ, ಟೇಸ್ಟ್ ಅನ್ಸಂಗಿಲ್ಲ. ಹಿಂಗೆ ಮೇಲ್ಗಡೆ ಏನಾದರೂ ಒಂಚೂರು ಇದು ಬಂದಿದ್ರೆ ಹಿಂಗೆ ತೆಗೆದಿಡ್ಬೇಕು. ಇದು ಏನೂ ಅಲ್ಲ, ಲವಂಗ ಹಾಕಿದ್ನಲ್ಲ ಅದು ಒಂಚೂರು ಬಂದಿದೆ. ಇದು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಹೊಟ್ಟಿಗೆ ಹತ್ತುತ್ತೆ ಇದು. ಇದನ್ನು ಹಾಲಿನಲ್ಲಾದರೂ ಉಣ್ಬೋದು, ತುಪ್ಪದಲ್ಲಾದರೂ ಉಣ್ಬೋದು. ನಿಮ್ಮ ಮಕ್ಕಳು ಎದರಲ್ಲಿ ಇಷ್ಟಪಡ್ತಾರೋ ಅದರಲ್ಲಿ ಹಾಕ್ಕೊಡ್ರಿ. ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಸ್ವಲ್ಪ ಮುಚ್ಚಿಡೋಣ, ಅಂದರೆ ಸ್ವಲ್ಪ ಅಳ್ಳುತ್ತೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಮುಚ್ಚಿ ಸ್ಟವನ್ನು ಆಫ್ ಮಾಡಿಬಿಡೋಣ. ನಿಮಿಷ ಆದ ತಕ್ಷಣ ನಾವು ಒಂದು ಅರ್ಧ ಬೌಲು ಹಾಲನ್ನು ಮಿಕ್ಸ್ ಮಾಡ್ತೀನಿ. ಆಮೇಲೆ ಕೊಟ್ಟರೆ ನನ್ನ ಮಗ ಉಣ್ಣೋದಿಲ್ಲ, ಸೊ ಅದಕ್ಕೆ. ಇವಾಗ ಇದು ಮಾಡಿ ಆಗಿದೆ, ಸೂಪರ್ ಆಗಿ ಬಂದಿದೆ. ಕಲರ್ ಸ್ವಲ್ಪ ಬ್ಲ್ಯಾಕ್ ಬಂದಿದೆ ಬೆಲ್ಲ ಹಾಕಿರೋದ್ರಿಂದ. ಸಕ್ಕರೆ ಹಾಕಿದರೆ ವೈಟ್ ಬರುತ್ತೆ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಅದಕ್ಕೆ ನಾವು ಬೆಲ್ಲನ ಹಾಕ್ತೀವಿ. ಸೂಪರಾಗಿ ಬಂದಿದೆ, ನೀವು ಟ್ರೈ ಮಾಡಿ ನೋಡಿ. ನಿಮಗಿಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು.